ನಮಸ್ಕಾರ ಎಲ್ರಿಗೂ, Chinkeey😸-🐵monkey ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬಾ ದಿನಗಳಾದ್ಮೇಲೆ ಬಿಗ್ ಬಾಸ್ ರಿಲೇಟೆಡ್ ಒಂದು ವಿಡಿಯೋ ಮಾಡ್ತಾ ಇದೀವಿ. ಅಂಡ್ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಬಿಗ್ ಬಾಸ್ ಅವರು ಸ್ಪರ್ಧಿಗಳನ್ನ ಆಟ ಆಡಿಸ್ಬೇಕು. ಬಟ್ ಇತ್ತೀಚೆಗೆ ಬಿಗ್ ಬಾಸ್ ಅವರೇ ಬಿಗ್ ಬಾಸ್ ಆಟ ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅಂಡ್ ಅವರ ಈ ಆಟಕ್ಕೆ ಮೇಜರ್ ಆಗಿ ಬಲಿ ಆಗ್ತಿರೋದು ಯಾರಪ್ಪ ಅಂತಂದ್ರೆ ಅದು ಮೋಕ್ಷಿತಾ ಪೈ ಅವರು. ಹೌದು, ರೀಸೆಂಟ್ ಆಗಿ ಬಿಗ್ ಬಾಸ್ ಅವರು ಅವ್ರ ಆಟನ ಚಾಲು ಮಾಡಿದ್ದಾರೆ. ಅಂಡ್ ಅಫ್ಕೋರ್ಸ್ ಅವರ ಮನೆ ಮಕ್ಳಿಗೂ ಸ್ಕ್ರೀನ್ ಸ್ಪೇಸ್ ಕೊಡಬೇಕು, ಅವ್ರ ಮನೆ ಮಕ್ಕಳನ್ನ ಫೈನಲ್ಸ್ ತರಬೇಕು ಅಂತ ಮೋಕ್ಷಿತಾ ಅವ್ರ ಕಂಟೆಂಟ್ ನ ಕಂಪ್ಲೀಟ್ ಆಗಿ ಎಡಿಟ್ ಮಾಡೋದು, ಅವ್ರ ಒಪಿನಿಯನ್ ಹೇಳೋದನ್ನ ಕಿತ್ ಬಿಸಾಕೋದು, ಅವ್ರ ಆಟ ಆಡೋದನ್ನ ಕಟ್ ಮಾಡಿ ಬಿಸಾಕೋದು ಇದು ಮಾಡ್ತಾರೆ. ಅಂಡ್ ಅವ್ರ ಮನೆ ಮಕ್ಕಳು ಏನೂ ಮಾಡಿರಲ್ಲ ಅಲ್ಲಿ. ಆಕ್ಚುಲಿ ಅವ್ರ ಕಡೆಯಿಂದ ಏನೂ ಆಗಿರಲ್ಲ. ಸುದೀಪ್ ಅವರೇ ಎಕ್ಸ್ಟ್ರಾ ಕಂಟೆಂಟ್ ಕ್ರಿಯೇಟ್ ಮಾಡಿ ಅವ್ರಿಗೆ ಡ್ಯಾನ್ಸ್ ಮಾಡು ಅನ್ನೋದೇನು, ಅವ್ರ ಹತ್ರ ಲವ್ ಕಂಟೆಂಟ್ ತೆಗಿಯೋದೇನು, ಸ್ಪೆಷಲ್ ಸ್ಪೆಷಲ್ ಆಗಿ 4-4 ನಿಮಿಷ ಎಕ್ಸ್ಟ್ರಾ ವಿಡಿಯೋ ಹಾಕೋದು, ಅವರಿಬ್ರದೇನೆ ಒಂದು ಕ್ರಿಂಜ್ ಟಾಕ್ಸ್ ನ ಹಾಕೋದು, ಇದನ್ನೇ ಮಾಡ್ಕೊಂಡ್ ಬರ್ತಾ ಇದಾರೆ. ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಆ ಗೆಳೆಯ ಗೆಳತಿ ಇದೊಂದು ರೋದ್ನೇನ ಬೇಡ ಬೇಡ ಅಂದ್ರೂ ಹಾಕ್ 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 ತೋರಿಸ್ತಾ ಇದಾರೆ. ನಮ್ಗಂತೂ ಅದ್ ನೋಡ್ದಾಗೆಲ್ಲ ಹನುಮಂತಣ್ಣನ್ ತರ ತಲೆ ಆಫ್ ಆಗ್ತೈತೆ. ಇವರಿಬ್ರು ಮಧ್ಯೆ ಏನ್ ನಡೀತೈತೆ, ಯಾಕೆ ಇದನ್ನ ತೋರಿಸ್ತಾವ್ರೆ, ಇದರಿಂದ ನಮಗ್ ಸಿಗ್ತಾ ಇರೋ ಎಂಟರ್ಟೈನ್ಮೆಂಟ್ ಏನು ಅಂತ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಲಾಸ್ಟ್ ವೀಕೆಂಡ್ ಅಲ್ಲಿ ಕ್ಲೀನ್ ಆಗಿ ರಸಗುಲ್ಲಾ ಟಾಸ್ಕ್ ಅಲ್ಲಿ ನಮ್ಮ ಮಂಜು ಅವ್ರಿಗೆ ರಸಗುಲ್ಲಾ ತೋರಿಸಿ, ರಸಗುಲ್ಲಾ ತೋರಿಸಿ, ಬಾಯಲ್ಲಿ ಇಟ್ಕೊಂಡಿದೀರಾ ತೋರಿಸಿ ಅನ್ನೋದನ್ನ ಉದ್ದುದ್ದ ಕಂಟೆಂಟ್ 3 ನಿಮಿಷ 4 ನಿಮಿಷ ಹಾಕಕ್ ಇವ್ರಿಗಾಗತ್ತೆ. ಆದ್ರೆ ಮೋಕ್ಷಿತಾ ಅವರು ಅದೇ ಆಟ ಆಡಿದೋದನ್ನ ಎಪಿಸೋಡ್ ಅಲ್ಲಿ ತೋರ್ಸೋದಕ್ಕೆ ಇವ್ರಿಗೆ ಟೈಮ್ ಇಲ್ಲ. ಅಂಡ್ ಓನ್ಲಿ ಬೇರೆ ಅವ್ರ ಜೊತೆಗೆ ಬೇರೆ ಯಾರ್ದಾದ್ರು ಹಂಗ್ ಮಾಡಿದಾರ ಅಂದ್ರೆ ನೋ, ಎಲ್ಲಾರ್ದು ತೋರ್ಸಿದ್ದಾರೆ, ಎಲ್ರು ರಸಗುಲ್ಲ ಆಟ ತೋರ್ಸಿದ್ದಾರೆ. ಮೋಕ್ಷಿತಾ ಅವ್ರದ್ದು ಮಾತ್ರ ಕ್ಲೀನ್ ಆಗಿ ಟ್ರಿಮ್ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ. ಅಂಡ್ ಈವನ್ ರೀಸೆಂಟ್ ಆಗಿ ಸ್ಕ್ರೀನ್ ಸ್ಪೇಸ್ ಕೂಡ ಅಷ್ಟೇ, ಅವ್ರ ಒಪಿನಿಯನ್ ಬಂದ್ರೆ ಪಟ್ ಅಂತ ಕಟ್ ಮಾಡ್ತಾರೆ. ಈಗ ಒಂದು ಏನ್ ಹೇಳ್ತಾರೆ, ಗುಡ್ ಬ್ಯಾಡ್ ಎರಡನ್ನೂ ಒಂದು ಟಾಸ್ಕ್ ಕೊಡ್ತಾರೆ. ಅದ್ರಲ್ಲಿ ಹೇಗಾಗಿದೆ ಅಂದ್ರೆ ಮೋಕ್ಷಿತಾ ಅವರು ಗುಡ್ ಯಾರು ಕೊಡ್ತಾರೆ, ಬ್ಯಾಡ್ ಯಾರು ಕೊಡ್ತಾರೆ ಇದನ್ನ ತೋರಿಸ್ತಾರೆ. ಬಟ್ ಅವ್ರ ಒಪಿನಿಯನ್ ಹೇಳೋನ ಕಟ್ ಮಾಡ್ಬಿಟ್ಟು ನೆಕ್ಸ್ಟ್ ಸ್ಪರ್ಧೆಗೆ ಹೊಟ್ಟೋಗ್ತಾರೆ. ಅಂಡ್ ಇನ್ನು ಕೆಲವೊಂದ್ಸತಿ ಕೆಲವೊಂದ್ ಸ್ಪರ್ಧೆಗಳು ಉತ್ತರನೇ ಕೊಡ್ತಿರಲ್ಲ, ಅಂತವ್ರದನ್ನ ಅವ್ರ ಮಕ ಮಕ ನೋಡೋದ್ನೇ 2-2 ನಿಮಿಷ ಹಾಕ್ತಾರೆ. ಬಟ್ ಇವ್ರ ಒಪಿನಿಯನ್ಗಳನ್ನ ಕ್ಲೀನ್ ಆಗಿ ಟ್ರಿಮ್ ಮಾಡಿ ಟ್ರಿಮ್ ಮಾಡಿ ಸೈಡ್ಗೆ ಇಡೋದು. ಅಂದ್ರೆ ಏನು, ಜನಕ್ಕೆ ಮೋಕ್ಷಿತಾ ಏನು ಮಾಡ್ತಾ ಇಲ್ಲ, ಮೋಕ್ಷಿತಾ ಅದು ಏನು ಕಂಟೆಂಟ್ ಇಲ್ಲ ಅಂತ ತೋರ್ಸೋದು ಈ ತರನ. ತೋರಿಸ್ದಿರಾನೆ ಅದಂಗೆ ಡಿಸೈಡ್ ಮಾಡೋಕೆ ಹೇಳ್ತೀರಾ? ಬಿಗ್ ಬಾಸ್ ಅವರು ಸ್ಪರ್ಧಿಗಳಿಗೆ ಆಟ ಆಡಿಸ್ಬೇಕು, ಅವರೇ ಬಿಗ್ ಬಾಸ್ ಆಟ ಆಡಕ್ ಸ್ಟಾರ್ಟ್ ಮಾಡಿದ್ರೆ ಹಿಂಗೆ ಆಗೋದು. ಅಂಡ್ ಈವನ್ ನಿನ್ನೆ ನಡೆದಂತ ಕಿಚ್ಚನ ಪಂಚಾಯತಿಲಿ ಕೂಡ ಎಷ್ಟೋ ಕಡೆ ಇವರು ಫ್ಯಾಮಿಲಿ ಅವ್ರ ಬಗ್ಗೆ ಕೇಳಿದ್ರು, ಹೇಗನ್ಸ್ತು ಹೇಗನ್ಸ್ತು ಅಂದ್ರೆ ಎಲ್ಲರೂ ಒಪಿನಿಯನ್ ಕೇಳಿದ್ರು. ಬಟ್ ಕ್ಲೀನ್ ಆಗಿ ಮೋಕ್ಷಿತಾ ಅವರು ಅವ್ರ ಫ್ಯಾಮಿಲಿ ಬಗ್ಗೆ ಏನ್ ಹೇಳ್ಕೊಂಡ್ರು ಅದನ್ನ ಕ್ಲೀನ್ ಆಗಿ ಕಟ್ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ. ಅದೇ ಭವ್ಯ ಅವ್ರಿಗೆ ಏನಂತಾರೆ ಕ್ವಶನ್ ಕೇಳ್ತಾರೆ ಸುದೀಪ್ ಅವರು, ಭವ್ಯ ಅವ್ರು ಏನು ಆನ್ಸರ್ ಮಾಡಲ್ಲ, ಮಕ ಮಕ ನೋಡ್ಕೊಂಡು ಕೂತಿರ್ತಾರೆ. ಅದನ್ನ 2 ನಿಮಿಷ ಹಾಕ್ತಾರೆ.
ಇದು ಬಿಗ್ ಬಾಸ್ ಅವರ ಕಳ್ಳಾಟಗಳು. ಇದು ಬಿಗ್ ಬಾಸ್ ಅವರು ಅವರ ಮನೆ ಮಕ್ಕಳಿಗೆ ಸ್ಕ್ರೀನ್ ಸ್ಪೇಸ್ ಕೊಡೋ ಅಂತ ದಾರಿ ಇದು. ಇನ್ನು ಒಂದ್ ರೀತಿಲಿ ಕೆಲವೊಬ್ರಿಗೆ ಅಲ್ಲಿ ಉತ್ತರ ಕೊಡಕ್ ಏನು ಇರಲ್ಲ, ಅವ್ರೇನೋ ಒಂದು ಉತ್ತರ ಕೊಟ್ಟಿರ್ತಾರೆ, ಹ್ಞೂ ಆ ಉತ್ತರ ಬೇಡ, ಬೇರೆ ಉತ್ತರ ಬರೋವರೆಗೂ ಅವ್ರ ಮುಖ ತೋರಿಸ್ತಾನೆ ಇರ್ತಾರೆ. ಇದು ಬಿಟ್ರೆ ಇನ್ಯಾರು, ಅದು ಬಿಟ್ರೆ ಇನ್ಯಾರು, ಅದು ಬಿಟ್ರೆ ಇನ್ನೊಬ್ರು ಯಾರು, ಹಿಂಗೆ ಕೇಳಿ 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 ಅವರು ಉತ್ತರನೇ ಕೊಡಿದ್ರೆ ಸೈಲೆಂಟ್ ಆಗಿ ಕೂತಿದ್ರೆ ಅದನ್ನೂ ತೋರ್ಸ್ಕೊಂಡು ಕೂತ್ಕೋತಾರೆ. ಅದೇ ಇವ್ರಿಗೆ ಒಂದು ಒಪಿನಿಯನ್ ಹೇಳೋದು ಅಥವಾ ಒಂದು ಅವ್ರದ್ದೊಂದು ಏನಂತಾರೆ ಏನೇನ್ ಹೇಳ್ತಾರೆ ಅದೆಲ್ಲನೂ ಕಟ್ ಮಾಡಿ ಕಟ್ ಮಾಡಿ ಸೈಡ್ಗೆ ಇಡೋದು. ಅಂಡ್ ಅವ್ರ ಮುಖ ತೋರ್ಸೋಕ್ಕೂ ಅವ್ರಿಗೆ ಇಷ್ಟ ಇಲ್ವೇನೋ. ರೀಸೆಂಟಾಗಿ ಪ್ರೋಮೋಸಲ್ಲೂ ಅಷ್ಟೇ, ಸುಮ್ಮನೆ ಸೈಲೆಂಟ್ ಆಗಿ ನಗ್ತಾ ಇರೋರ್ನ, ಸೈಲೆಂಟ್ ಆಗಿ ಕೂತಿರೋರ್ನೆಲ್ಲ ಮುಖ ತೋರಿಸ್ತಾರೆ. ಬಟ್ ಇವ್ರನ್ನ ತೋರ್ಸೋದಕ್ಕೂ ಅವ್ರಿಗೆ ಇಷ್ಟ ಇಲ್ಲ. ಇದೆಲ್ಲ ಏನ್ ಗೊತ್ತಾ, ಲಾಸ್ಟ್ ಟೈಮ್ ಈವನ್ ನಮ್ಮ ಸಂಗೀತ ಶೃಂಗೇರಿ ಅವ್ರಿಗೂ ಹೀಗೆ ಆಯ್ತು. ಲಾಸ್ಟ್ ಲಾಸ್ಟಲ್ಲಿ ಅವ್ರೇನು ಮಾಡ್ತಿಲ್ಲ ಅನ್ನೋ ತರ ಮಾಡಿ ಬರೀ ಕಾರ್ತಿಕ್ ಅವ್ರಿಗೆ ಆಮೇಲೆ ಡ್ರೋನ್ ಪ್ರತಾಪ್ ಅವ್ರಿಗೆ ತುಂಬಾನೇ ಫುಟೇಜ್ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಅಂಡ್ ಅದು ಯಾಕೆ ಅಂತ ಎವಿಡೆಂಟ್ ಆಗಿ ನಮಗೆ ಫಿನಾಲೆಸಲ್ಲಿ ಗೊತ್ತಾಯ್ತು. ಬಟ್ ಸ್ಟಿಲ್ ಸಂಗೀತ ಅವರು ಅವರ ಹೋರಾಟದಿಂದ ಅಂಡ್ ಅವರ ಮಾತಿಂದ ಅಂಡ್ ಅಲ್ಲಿ ಎಲ್ಲ ಹುಡುಗರಿಗೆಲ್ಲ ಟಕ್ಕರ್ ಕೊಡ್ತಿದ್ರಿಂದ ಅವ್ರು ಬೇಕು ಅಂದ್ರೂ ಅವರನ್ನು ಹೊರಗಿಡಕ್ ಆಗ್ತಿರ್ಲಿಲ್ಲ. ಆ ರೀತಿ ಮಾಡ್ತಾ ಇದ್ರು ಸಂಗೀತ ಶೃಂಗೇರಿ ಅವರು. ಅಂಡ್ ಅವರು ಟಾಪ್ 3ಗೆ ಬರಕ್ ಸಾಧ್ಯ ಆಯ್ತು. ಇವರೆಲ್ಲ ಇಷ್ಟು ಆಟ ಆಡಿನೂ ಟಾಪ್ 3ಗೆ ಬರಕ್ ಸಾಧ್ಯ ಆಯ್ತು, ಅದು ಅವ್ರ ಪರಿಶ್ರಮ. ಬಟ್ ಈ ಟೈಮ್ ಮಾತ್ರ ಕ್ಲಿಯರ್ಲಿ ಒಂದು ಅಜೆಂಡಾ ಇಟ್ಕೊಂಡಿದ್ದಾರೆ. ಅಂಡ್ 100% ಅವರು ನಿನ್ನೆ ಕ್ಲಾಸ್ ಯಾರ್ಯಾರಿಗೆ ತಗೊಂಡ್ರು ನೋಡಿ, ಅವ್ರನ್ನ ಟಾಪ್ 5 ತರಬೇಕು ಅನ್ನೋದು ಅವರ ಉದ್ದೇಶ. Because ಅಲ್ಲಿರೋರು ಯಾರು, ತ್ರಿವಿಕ್ರಮ್ ಕಲರ್ಸ್ ಸೀರಿಯಲ್ ಮಾಡಿರೋರು, ಭವ್ಯ ಕಲರ್ಸ್ ಸೀರಿಯಲ್ ಮಾಡಿರೋರು, ರಜತ್ ಅವ್ರಿಗೆ ನಾಳೆ ದಿನ ಆಂಕರ್ ಆಗಕ್ ಇಷ್ಟ ಇದೆ. ಕಲರ್ಸ್ ಅವರು 101 ಏನಿಲ್ಲ ಅಂದ್ರೂ ವರ್ಷದಲ್ಲಿ ಒಂದು 7ರಿಂದ 8 ಶೋ ಮಾಡ್ತಾರೆ, ಅದ್ರಲ್ಲಿ ಒಂದ್ರಲ್ಲಿ ರಜತ್ ಚಾನ್ಸ್ ಕೊಡ್ತಾರೆ. ಹನುಮಂತು ಅವರು ನಾಳೆ ದಿನ ಯಾವ್ದಾದ್ರು ಒಂದು ರಿಯಾಲಿಟಿ ಶೋ ಬೇರೆ ಮಾಡಿದಾಗ ಅದಕ್ಕೆ ಹನುಮಂತು ಅವ್ರನ್ನ ಗಿಚಿಗಿಲಿ ಗಿಲಿಗೆಲ್ಲ ಹಾಕೊಂಡು ಅವ್ರ ಹತ್ರ TRP ತಗೋಬಹುದು. ಭವ್ಯ ಗೌಡ ಅವರು ಆಲ್ರೆಡಿ ಗೀತಾ ಸೀರಿಯಲ್ ಮಾಡಿದ್ದಾರೆ ಅಂಡ್ ಅವರು ಕಲರ್ಸ್ ಕನ್ನಡ ಪ್ರಾಡಕ್ಟ್, ಸೊ ಅವ್ರನ್ನ ಇನ್ನು ಕಲರ್ಸ್ ಕನ್ನಡದಲ್ಲಿ ಕಂಟಿನ್ಯೂ ಮಾಡಿಸ್ಬೋದು. ಇಲ್ಲಿ ಯಾರಪ್ಪ ಎಕ್ಸೆಪ್ಷನಲ್ ಯಾರಪ್ಪ ಅಂದ್ರೆ ಒಂದು ಚೈತ್ರ ಅವರು, ಅವರು ವಾಪಸ್ ಅವ್ರ ರಾಜಕೀಯಕ್ಕೆ ಹೋಗ್ತಾರೆ. ಧನರಾಜ್ ಆಚಾರ್ ಅವರು ಅವರ ಯೂಟ್ಯೂಬ್ ಚಾನಲ್ ಹೋಗ್ತಾರೆ. ಅಂಡ್ ಮೋಕ್ಷಿತಾ ಅವರು ಪ್ರಾಬಬ್ಲಿ ಕಲರ್ಸ್ ಸೀರಿಯಲ್ ಮಾಡದೇನೂ ಇರ್ಬೋದು, ಅಥವಾ ಅವರು ಬೇರೆ ದಾರಿ ಇಟ್ಕೊಂಡು ಅಥವಾ ವಾಪಸ್ ಅವರ ಜೀ ಕನ್ನಡಗೂ ಹೋಗ್ಬೋದು. ಸೊ ಇದರಿಂದ ಅವ್ರಿಗೆ ಯಾರು ತುಂಬಾ ಯೂಸ್ಫುಲ್ ಅಂದ್ರೆ ಈ ಒಂದು 5 ಜನ ನಿನ್ನೆ ಯಾರು ಕ್ಲಾಸ್ ತಗೊಂಡ್ರು ನೋಡಿ, ಆ 5 ಜನ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್. Because ಅವರು ಕಲರ್ಸ್ಗೆ ಮತ್ತೆ ಕೆಲ್ಸಕ್ಕೆ ವಾಪಸ್ ಬರುವಂತವ್ರು ಅನ್ನೋದು ಅವ್ರ ಮೈಂಡ್ ಅಲ್ಲಿ ಇದೆ. ರೀಸೆಂಟ್ ಆಗಿ ನಡೀತಿರೋದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಫಿನಾಲೆಗೆ ಮುಂಚೆ ಮೋಕ್ಷಿತ ಅವ್ರ ಮನೆ ಕಳ್ಸೋದಕ್ಕೆ ಇವರೆಲ್ಲ ಅವ್ರ ಬ್ಯಾಗ್ನ ಇವರೇ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಒಂದು ಪೋರ್ಟ್ರೇ ಮಾಡ್ಕೊಂಡು ಲೈಕ್ ಏನು ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ಸ್ಕ್ರೀನ್ ಸ್ಪೇಸ್ ಕೊಡ್ಲಿಲ್ಲ ಅಂದ್ರೆ ಏನು ಮಾಡ್ತಿಲ್ಲ ಅಂತ ಆಗುತ್ತಲ್ವಾ, ಅದನ್ನ ಕ್ಲೀನ್ ಆಗಿ ಹೊರಗಡೆ ಒಂದಷ್ಟು ಅಪೋಸಿಟ್ ಪ್ಲೇಯರ್ಗಳ PRಗಳು ಅದನ್ನ ಹಂಗೆ ಪೋರ್ಟ್ರೇ ಮಾಡಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಕಾಣಿಸ್ತಿಲ್ಲ, ಸೊ ಏನು ಮಾಡ್ತಿಲ್ಲ. ಸೊ ಇದೊಂಥರ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವ್ರು ಕೂಡ PR ಆಗ್ಬಿಟ್ಟಿದ್ದಾರೆ ಅನ್ಸ್ತಾ ಇದೆ ಆ ಒಂದು ಕೆಲವೊಂದು ಕಂಟೆಸ್ಟೆಂಟ್ಗಳಿಗೆ. ಬಿಡಿ, ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ. ಅಂಡ್ ಇದನ್ ಬಿಟ್ಟು ನಿನ್ನೆ ಇವರು ಸುದೀಪ್ ಸರ್ ಎಲ್ರಿಗೂ ಒಂದೊಂದೊಂದೊಂದು ಅಡ್ವೈಸ್ ಕೊಟ್ಟರು, ಒಂದಷ್ಟು ಕ್ಲಾಸ್ ತಗೊಂಡ್ರು. ಆಕ್ಚುಲಿ ನಾವು ನೋಡಕ್ ಹೋದ್ರೆ ಈ ಎಲ್ಲ ಒಂದು ಥಿಂಗ್ಸ್ ಏನ್ ನೆನ್ನೆ ಹೇಳಿದ್ದಾರೆ ಸುದೀಪ್ ಸರ್, ಅದನ್ನ ಮೋಕ್ಷಿತ್ ಅವರು ತುಂಬಾ ಮುಂಚೆನೆ ಮಾಡಿ ಮುಗಿಸಿದ್ದಾರೆ. ಯಾವ್ಯಾವ್ದು ಅಂತ ಹೇಳಿದ್ರೆ, ಫಸ್ಟ್ ಒನ್ ಮಂಜು ಮತ್ತೆ ಗೌತಮಿ ಅವ್ರಿಗೆ ಹೇಳಿದ್ದೇನಪ್ಪ, ನೀವಿಬ್ರು ಫ್ರೆಂಡ್ಶಿಪ್ ಯಾಕೋ ನಿಮ್ಮ ಗೇಮ್ಗೆನೆ ವೀಕ್ನೆಸ್ ಆಗ್ತಿದೆ, ಅದನ್ನ ಬಿಟ್ಟು ನೀವು ಆಡಿದ್ರೆ ಬೆಟರ್ ಅಂತ ಹೇಳಿದ್ರು. ಅಂಡ್ ನಿನ್ನೆ ನಿರ್ಧಾರ ಆಕ್ಚುಲಿ ಮನೆಯವರು ಎಲ್ಲರೂ ಸುದೀಪ್ ಸರ್ ಎಲ್ಲರೂ ಹೇಳಿರೋದಕ್ಕೆ ಫೋರ್ಸ್ಫುಲ್ ಆಗಿ ತಗೊಂಡಂಗಿತ್ತು ಆ ಒಂದು ಚಾಯ್ಸ್ನ. ಬಟ್ ಸ್ಟಿಲ್ ತಗೊಂಡಿದ್ದಾರೆ. ಏನಂದ್ರೆ ನಾವು ಇವ್ರನ್ನ ಇನ್ ಫ್ರೆಂಡ್ಶಿಪ್ ಬಿಟ್ಟು ನಾವು ಆಡ್ತೀವಿ ಅಂತ. ಇದೇ ಒಂದು ಕೆಲಸನ ಮೋಕ್ಷಿತ್ ಅವ್ರು ತುಂಬಾ ಮುಂಚೆನೆ ಮಾಡಿದ್ರು. ಈ 2MG group ಅಂತ ಏನ್ ಕರೀತಾರೆ, ಮಂಜು, ಗೌತಮಿ, ಮೋಕ್ಷಿತ, ಈ ಗ್ರೂಪ್ ಅಲ್ಲಿ ಅವ್ರಿಗೇನು ಮನ್ನಣೆ ಸಿಗ್ತಾ ಇಲ್ಲ ಅಂಡ್ ಅದರಿಂದ ಅವ್ರಿಗೆ ಗೇಮ್ ಕೂಡ ಹಾಳಾಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಯಾರ ಅಡ್ವೈಸು ಕೇಳದೆ ತಾನಾಗ್ ತಾನೇ ಗ್ರೂಪ್ನ ಬಿಟ್ಟು ಹೊರಗಡೆ ಬಂದು ಇಂಡಿಪೆಂಡೆಂಟ್ ಆಗ ಆಡಕ್ ಶುರು ಮಾಡಿದ್ರು ಮೋಕ್ಷಿತ ಅವರು. ಇನ್ನ ಹನುಮಂತ್ ಅವ್ರಿಗೆ ನಿನ್ನೆ ಅವ್ರು ಈಸಿ ಟಾರ್ಗೆಟ್ನ ಪಿಕ್ ಮಾಡೋದು ತುಂಬಾನೇ ಜಾಸ್ತಿ ಅಂಡ್ ಸೇಫ್ ಗೇಮ್ ಆಡ್ತಾರೆ. ಒಂದು ಚೈತ್ರನ್ ತಗೋತಾರೆ, ಇನ್ನೊಂದ್ರೆ ಇವರು ಧನರಾಜ್ ಅವ್ರನ್ನ ತಗೊಂಡ್ಬಿಡ್ತಾರೆ ಈಸಿಯಾಗಿ. ಯಾಕಂದ್ರೆ ಅವರು ವಾಪಸ್ ಏನು ಕೊಡಲ್ಲ ಅಥವಾ ಅದನ್ನ ಕ್ಯಾರಿ ಮಾಡುವಂತ ವ್ಯಕ್ತಿತ್ವಗಳೆಲ್ಲ ಧನರಾಜ್ ಅವರು ಅಂತ ಗೊತ್ತು, ದೋಸ್ತ ದೋಸ್ತ ಅಂತ ವಾಪಸ್ ಬರ್ತಾರೆ ಅಂತ. ಬಟ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳ ಹೆಸರನ್ನ ತಗೊಳಕ್ಕೆ ಹಿಂಜರಿತಾರೆ ಅನ್ನೋದು ನಿನ್ನೆ ಗೊತ್ತಾಯ್ತು. ಅಂಡ್ ಅದನ್ನ ಹೇಳ್ತಾರೆ ಸುದೀಪ್ ಸರ್, ಬೇರೆ ಕಂಟೆಸ್ಟೆಂಟ್ಸ್ ಬಗ್ಗೆ ನಿಮ್ಗೇನು ಒಪಿನಿಯನ್ ಇಲ್ವಾ, ಏನು ಮಾಡ್ತಿಲ್ವಾ ಅವರು ಏನು ಅಂತೆಲ್ಲ ಕೇಳ್ತಾರೆ. ಅವ್ರ ಮನ್ಸಲ್ಲಿದ್ರು ಹೊರಗಡೆ ಹೇಳಕ್ಕಾಗಲ್ಲ, because Trivikram ಅವ್ರು ಹೇಳಿದ್ರಿಂದ ಅವ್ರಿಗೆ ಹರ್ಟ್ ಆಗಿತ್ತು. ಅವ್ರು ಅದನ್ನ ಆ ಕಷಾಯದಲ್ಲಿ ಕೊಡ್ಬೋದಾಗಿತ್ತು, ಅವರು ಮಾತು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಕಷಾಯ ಕುಡಿಸ್ಬೋದಾಯ್ತು, ಅದನ್ನ ಮಾಡ್ಲಿಲ್ಲ ಅವರು. ಅದನ್ನ ಬೇರೆಯವ್ರ ಹತ್ರ ಹೇಳಿ ಅದು ಬೇರೆ ರೀತಿನೇ ಹೋಯ್ತದು. ಸೊ ಇಲ್ಲಿ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೆಸರನ್ನ ತಗೊಳಕ್ಕೆ ಹನುಮಂತ್ ಅವರು ಹಿಂಜರಿತಾರೆ ಅನ್ನೋದು ಸ್ವಲ್ಪ ಸ್ಪಷ್ಟ ಆಯ್ತು, ಯಾಕಂದ್ರೆ ಮಾತಾಡಕ್ ಹೆದರ್ಕೊಂಡ್ರು. ಅದೇ ಮೋಕ್ಷಿತ ಅವರು ಆ ಒಂದು ಸತಿ ಬಾಟಮ್ ಹೋಗಿ ಬಂದು ಸೇವ್ ಆಗಿ ಬರ್ತಾರೆ. ಬರ್ತಿದ್ದಂಗೆನೆ ಅವ್ರು ಫಸ್ಟ್ ಎತ್ಕೋ ಏನು ಯಾರ ವಿರುದ್ಧ ಹೋಗ್ತಾರೆ ಅಂದ್ರೆ ಆ ಮನೆಯ ಟಾಪ್ ಕಂಟೆಸ್ಟೆಂಟ್ ಆ ಟೈಮಲ್ಲಿ ಯಾರಪ್ಪ ಅಂದ್ರೆ ತ್ರಿವಿಕ್ರಮ್ ಅವರು, ಅವ್ರನ್ನೇ ಎದುರಾಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಅದಾದ್ಮೇಲಿಂದ ಈ ಇವ್ರು ಮಂಜು ಗೌತಮಿ ಅವ್ರ ಫ್ರೆಂಡ್ಶಿಪ್ ಬಿಟ್ಟು ಬಂದ್ಮೇಲೆ ಅಲ್ಲಿ ಇನ್ನೊಬ್ರು ಟಾಪ್ ಕಂಟೆಂಡರ್ ಯಾರು, ಉಗ್ರಂ ಮಂಜು ಅವರು, ಅವರನ್ನು ಕೂಡ ಎದುರಾಕೊಳಕ್ ಹಿಂದೆ ಮುಂದೆ ನೋಡಲ್ಲ. ಸೊ ಈ ರೀತಿ ಫೈಟ್ ಮಾಡ್ಕೊಂಡೇ ಬಂದಿದ್ದಾರೆ. ದೊಡ್ಡ ದೊಡ್ಡ ಏನೋ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ಗಳು ಅಂತ ಹೆಸರು ಮಾಡಿರೋರ್ ವಿರುದ್ಧನೇ ಹೋಗಿರೋದೇ ಹೊರತು ಈಸಿ ಟಾರ್ಗೆಟ್ ಆಗಿ ಚೈತ್ರ ಅವ್ರನ್ನ ಇಟ್ಕೊಳ್ಳೋದು ಅಥವಾ ಇನ್ನೊಂದು ಯಾರು ಮಾತಾಡಕ್ ಬರೋಂಥ ಗೋಲ್ಡ್ ಸುರೇಶ್ ಅವ್ರನ್ನ ಇಟ್ಕೊಳ್ಳೋದು, ಈ ತರ ಮೋಕ್ಷಿತ್ ಅವರು ಜಾಸ್ತಿ ಮಾಡಿಲ್ಲ. ಅದನ್ನೇ ಟಾರ್ಗೆಟ್ ಆಗಿ ಪ್ಯಾಟರ್ನ್ ತರ ಯಾವತ್ತೂ ಫಾಲೋ ಅಪ್ ಮಾಡಿಲ್ಲ. ಅಂಡ್ ಅದರಿಂದ ಅವರು ಅದ್ರಲ್ಲೂ ಕೂಡ ಸ್ಟ್ಯಾಂಡ್ ಔಟ್ ಆಗಿದ್ದಾರೆ. ಇನ್ನೂ ಒಂದು ವಿಷಯ ಹೇಳ್ತಾರೆ, ಸ್ವಾಭಿಮಾನದಿಂದ ಆಡಿ ಎಲ್ರೊಳಗೆ ಇದ್ದೂನು ಸ್ವಾಭಿಮಾನದಿಂದ ಗೆಲ್ಬೇಕು ಅಂತ. ಈ ಮನೇಲಿ ಸ್ವಾಭಿಮಾನಕ್ಕೋಸ್ಕರ ಕ್ಯಾಪ್ಟನ್ಸಿ ಟಾಸ್ಕ್ನೇ ಬೇಡ ಅಂತ ಹೇಳ್ದವರು ಮೋಕ್ಷಿತ್ ಅವರೊಬ್ರೇನೆ. ಇನ್ ಕೆಲವೊಬ್ರು ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ಲೇಬೇಕು ಅಂತ ತಮ್ಮ ವ್ಯಕ್ತಿತ್ವನು ಕಳ್ಕೊಂಡು ಆಡಿದ್ದವರು ಇದರಲ್ಲಿ. ಸೊ ಅವ್ರ ಮುಂದೆ ಸ್ವಾಭಿಮಾನಕ್ಕೆ ಒಂದು ಈ ಬಾರಿ ಒಂದು ಎಕ್ಸಾಂಪಲ್, ಪರ್ಫೆಕ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಮೋಕ್ಷಿತ್ ಅವರೇ. ಸೊ ನಿನ್ನೆ ಸುದೀಪ್ ಸರ್ ಅವರು ಏನೇನು ಎಲ್ರಿಗೂ ಅಡ್ವೈಸ್ ಕೊಡ್ತಾ ಬಂದ್ರು, ಮೋಕ್ಷಿತ್ ಅವ್ರು ಆಲ್ರೆಡಿ ಅದನ್ನೆಲ್ಲ ಮಾಡಿ ಪ್ರೂವ್ ಮಾಡಿ ಬಂದಿದ್ದಾರೆ. ಇದ್ರ ಮೇಲೆ ನಿನ್ನೆ ಒಂದಷ್ಟು ಜನ ಹೇಳ್ತಾರೆ, ಮೋಕ್ಷಿತ ಅವ್ರು ಏನು ಮಾಡಿಲ್ಲ, ಅದಕ್ಕೆ ಅವ್ರಿಗೇನು ಅಡ್ವೈಸ್ಗಳಿಲ್ಲ, ಅವ್ರೇನು ಮಾಡ್ತಾ ಇಲ್ಲ, ಅದಕ್ಕೆ ಅವ್ರಿಗೆ ಕ್ಲಾಸ್ ಕೂಡ ಇಲ್ಲ, ಈ ತರ ಹೇಳ್ತಾರೆ. ಏನೇನ್ ಮೋಕ್ಷಿತ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನೇ ಒಂದು ತಗೊಂಡು ಬೇರೆಯವ್ರಿಗೆ ಅಡ್ವೈಸ್ ಕೊಟ್ಟಿರೋದೇ ಹೊರತು ಇದನ್ನ ಮಾಡ್ಕೊಂಡ್ ಬಂದಿಲ್ಲ ಅಂತಲ್ಲ. ಅವ್ರು ತೋರಿಸಿರೋ ಎಕ್ಸಾಂಪಲ್ನೇ ಇವ್ರಿಗೆ ಹೇಳ್ತಾರೆ, ನೀವು ಈ ತರ ಮಾಡ್ಬೇಕು ಅಂತ. ಅಂಡ್ ನೆನ್ನೆ ಯಾರು ಒಂದು ಐದಾರು ಜನಕ್ಕೆ ಕ್ಲಾಸ್ ತಗೊಂಡ್ರು ನಮ್ಮ ಸುದೀಪ್ ಸರ್, ಅವ್ರನ್ನ ಫಿನಾಲೆ ತರಬೇಕು ಅನ್ನೋದು ಬಿಗ್ ಬಾಸ್ ಅವರ ಒಂದು ಪರ್ಫೆಕ್ಟ್ ಪ್ಲಾನ್ ಇದೆ. ಇನ್ನೊಂದು, ನೆನ್ನೆ ಎಲ್ಲಾರು ಟಾಸ್ಕ್, ಗ್ರಾಸರಿ ಟಾಸ್ಕ್, ಅದಂತೂ ನಂಗೆ ಸಿಕ್ಕಾಪಟ್ಟೆ ಏನಂತಾರೆ ನಗು ಬರಂಗೆ ಆಗೋಯ್ತು. Because ಎಲ್ಲರೂ ಗ್ರಾಸರಿ ಟಾಸ್ಕ್ ಅಂತ ಬಂದ್ರೆ ಮೋಕ್ಷಿತನ್ ಹೊರಗಿಡ್ತೀವಿ, ಮೋಕ್ಷಿತನ್ ಹೊರಗಿಡ್ತೀವಿ ಅಂದ್ರು. ಅವೆಲ್ಲರೂ ಚೈತ್ರಂಗೆ ಹೇಳಿದ ರೀಸನ್ ತೋರ್ಸಿದ್ರು, ಬಟ್ ಮೋಕ್ಷಿತಂಗೆ ಹೇಳಿದ ರೀಸನ್ ಅದನ್ನು ಕಟ್ ಮಾಡಕ್ ಬಿಟ್ರು. ಸೊ ಮೋಕ್ಷಿತನ ಹೆಸರು ತಗೊಂಡು ಒಂದು ಒಪಿನಿಯನ್ ಹೇಳಿದ್ರೆ ಅದನ್ನು ಕೂಡ ತೋರ್ಸಕ್ಕೆ ಇವ್ರಿಗೆ ಇಷ್ಟ ಇಲ್ಲ, ಅದನ್ನು ತೆಗ್ದಾಕ್ಬಿಡ್ತಾರೆ. ಅಂಡ್ ಅದಕ್ಕೆ ಓಲಿ ಮೋಕ್ಷಿತ ಅವ್ರ ಹತ್ರ ಉತ್ತರ ಕೇಳಿದ್ರ, ಏನ್ ಹೇಳ್ತೀರಾ ನೀವು, ನಿಮ್ನೆಲ್ಲ ಹೊರಗೆ ತೆಗಿತಾರೆ ಅಂದ್ರೆ ಅದಕ್ಕೂ ಏನು ಅದನ್ನು ಆ ಕ್ವಶನ್ ಕೂಡ ರೈಸ್ ಮಾಡಕ್ ಹೋಗಲ್ಲ. ಸೊ ಬೇರೆಯವ್ರಿಗಾದ್ರೆ ಸಣ್ಣ ಸಣ್ಣದಕ್ಕೂ ಒಂದ್ ಸುಮ್ನೆ ಒಂದು ಏನಂತಾರೆ ಆಕಳಿಸಿದ್ದಕ್ಕೂ ಕಣ್ ಮಿಟಕ್ಸಿದ್ದಕ್ಕೂ ಒಪಿನಿಯನ್ ಕೇಳ್ತಾರೆ. ಬಟ್ ಇವ್ರಿಗೆ ಮಾತ್ರ ಅವ್ರ ಹೆಸರನ್ನ ಎಷ್ಟು ಜನ ತಗೊಂಡ್ರು ಒಪಿನಿಯನ್ ಕೇಳಕ್ಕೆ ಇವ್ರ ಕೈಲಿ ಆಗಲ್ಲ. ಸೊ ಇದು ಮನೇಲಿ ನಡೀತಿರುವಂತ ಒಂದು ರಾಜಕೀಯ ನಡೆಸ್ತಿರೋದೇ ಬಿಗ್ ಬಾಸ್. ಈ ವಾರ ಗ್ರಾಸರಿ ಟಾಸ್ಕ್ ಆಕ್ಚುಲಿ 3ಕ್ಕೆ 3 ತುಂಬಾ ಫಾಸ್ಟ್ ಆಗಿ ಮುಗಿಸಿದ್ದು ಮೋಕ್ಷಿತಾ ಹಾಗೂ ಹನುಮಂತು ಅವರು. ಮಂಜಣ್ಣ ಅವರು ಕೂಡ ಅಲ್ಲೊಂದ್ ಕಡೆ ಏನಂತಾರೆ ಬಾಲಿನ್ ಟಾಸ್ಕ್ ಅಲ್ಲಿ ಸ್ವಲ್ಪ ಎಡವುತ್ತಾರೆ. ಅಂಡ್ ಗೌತಮಿ ಮತ್ತೆ ಧನರಾಜ್ ಅವರು ಬಾಲಿನ್ ಟಾಸ್ಕ್ ಅಲ್ಲಿ ಕಂಪ್ಲೀಟ್ ಮಾಡಲ್ಲ. ಸೊ ಅಲ್ಲಿ ಒಂದು ಸೋತಿರೋದಂದ್ರೆ ಅದು ಮಂಜು, ಚೈತ್ರ, ಗೌತಮಿ, ಧನರಾಜಿಂದನೇ ಹೊರತು ಹನುಮಂತು, ಮೋಕ್ಷಿತಾ ಅವರು ತುಂಬಾ ಫಾಸ್ಟ್ ಆಗಿ ಮುಗಿಸಿ ಆಕ್ಚುಲಿ ಸೇವ್ ಮಾಡ್ತಾರೆ ಟೈಮ್ನ. ಎಷ್ಟೋ ಕಡೆ 3ಕ್ಕೆ 3 ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ ಈಸಿಯಾಗಿ, not even a competition ಅಲ್ಲಿ ಅವರು ತುಂಬಾ ಬೇಗ ಮಾಡಿ ಮುಗಿಸ್ತಾರೆ. ಸೊ ಈ ರೀತಿ ಎಲ್ಲ ಮಾಡಿದ್ರು ಕೂಡ ಟಾಸ್ಕ್ ಇಂದ ಹೊರಗಿಡ್ತೀವಿ ಅಂತ ಹೇಳ್ತಾರಲ್ಲ, ಇದು ಆಗ್ಬೇಕು. ಅಂಡ್ ಇನ್ನೂ ಒಂದು ಎಷ್ಟೊಂದ್ ಜನ ಹೇಳೋದು ಮೋಕ್ಷಿತ ಅವ್ರಿಗೆ ಟಾಸ್ಕ್ ಆಡಕ್ ಬರಲ್ಲ, ಟಾಸ್ಕ್ ಗೆಲ್ಲಲ್ಲ ಅಂತ. ಇನ್ನು ಒಂದು ಎಕ್ಸಾಂಪಲ್ ಹೇಳ್ತೀನಿ, because ನಾವು ಸ್ಕೂಲಲ್ಲೆಲ್ಲ ನೋಡಿದೀವಿ, ಕೆಲವೊಬ್ರು ತುಂಬಾ ಫಸ್ಟ್ ರ್ಯಾಂಕ್ ತರ ತೆಗೆಯುವಂತ ಸ್ಟೂಡೆಂಟ್ಸ್ಗಳಿರ್ತಾರೆ, 90%, 80%, 85%. ಅವ್ರ ಎಂಟೈರ್ ಫೋಕಸ್ ಬರೀ ಸ್ಟಡೀಸ್ ಮೇಲೆ ಇರುತ್ತೆ. ಅಂಡ್ ಅವ್ರು ಯಾವತ್ತೂ ಸ್ವಲ್ಪ ಸ್ವಲ್ಪ ಆಟ ಆಡ್ತಾರೆ ಹೊರತು ಅವ್ರಿಗೆ ಅದ್ರ ಮೇಲೆ ಫೋಕಸ್ ಇರಲ್ಲ. ಸೊ ಮೋಕ್ಷಿತ್ ಅವ್ರು ನೋಡಿದಾಗ ನಮ್ಗೆ ಹಾಗೆ ಅನ್ಸುತ್ತೆ, because ಅವ್ರಿಗೆ ಸಡನ್ ಆಗಿ ಗೇಮ್ಸ್ ಅಂದ್ರೆ ಅವ್ರಿಗೆ ಟೆಕ್ನಿಕ್ಸ್ ಗೊತ್ತಾಗಲ್ಲ, ಹೆಂಗ್ ಆಡ್ಬೇಕು ಏನು ಅಂತ. ಅಂಡ್ ಅವರು ಹೋಗಿ ಎಫರ್ಟ್ಸ್ ಹಾಕಲ್ವಾ ಅಂದ್ರೆ 100% ಎಫರ್ಟ್ಸ್ ಹಾಕ್ತಾರೆ. ಅವ್ರಿಗೆ ಟೆಕ್ನಿಕ್ ಯಾರು ಹೇಳ್ಕೊಡ್ಬೇಕು, ಅವಾಗ ಅದನ್ನ ಫಾಲೋ ಅಪ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಇದೇನು ಏನಂತಾರೆ ಇನ್ನೇಟ್ ಎಬಿಲಿಟಿ ಅಲ್ಲ, ಇದೊಂದು ಸ್ಕಿಲ್, ಅದು ಆಡ್ತಾ ಆಡ್ತಾ ಬರುವಂತ ಒಂದು ಸ್ಕಿಲ್. ಅಲ್ಲಿ ಭವ್ಯ ಅವ್ರಿಗೆ ಅವ್ರ ಅಮ್ಮ ಅವರೇ ಹೇಳಿದ್ರು, ಅವ್ರು ಚಿಕ್ಕ ವಯಸ್ಸಿನ ಸ್ಪೋರ್ಟ್ಸ್ ಅಂದ್ರೆ ತುಂಬಾ ಇಷ್ಟ ಅಂದ್ರೆ, ಸೊ ಅವ್ರು ಕ್ವಿಕ್ ಆಗಿ ಎಲ್ಲ ಗ್ರಾಸ್ಪ್ ಮಾಡ್ತಾರೆ, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು. ಸೊ ಟಾಸ್ಕ್ ಸೂಪರ್ ಆಗಿ ಮಾಡ್ಕೊಂಡು ಹೋಗ್ತಾರೆ. ಬಟ್ ಮೋಕ್ಷಿತ್ ಅವ್ರು ನೋಡಿದ್ರೆ ಅವ್ರು ಆ ತರದ ವ್ಯಕ್ತಿ ಅಂತ ಕಾಣಲ್ಲ. ಸೊ ಅವ್ರಿಗೆ ಸಡನ್ ಆಗಿ ಸ್ಪೋರ್ಟ್ಸ್ ಅದೆಲ್ಲ ಕೊಟ್ಟಾಗ ಟೆಕ್ನಿಕ್ಸ್ ಗೊತ್ತಾಗಲ್ಲ. ಅಂಡ್ ಅದ್ರ ಮೇಲೆ ಅವ್ರ ಎಫರ್ಟ್ಸ್ ಏನೇ ಹಾಕ್ಲಿ, 100 ಅಲ್ಲ 200% ಎಫರ್ಟ್ಸ್ ಹಾಕಿ ಆಡಿದ್ರು ಕೂಡ ಅವರೊಬ್ಬರ ಆವ್ರೇಜ್ ಪ್ಲೇಯರ್ ಆಗೇ ಕಾಣಿಸೋದು, because ಅವ್ರಿಗೆ ಸ್ಪೋರ್ಟ್ಸ್ ಆಡಿ ಅಭ್ಯಾಸ ಇರಲ್ಲ. ಸೊ ಈ ಒಂದು ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ನಮಗೆ ನಿಜವಾಗ್ಲೂ ಮೋಕ್ಷಿತ್ ಅವ್ರ ಟಾಸ್ಕಲ್ಲಿ ಏನು ಮಾಡ್ತಿಲ್ಲ ಅನ್ನೋ ಒಂದು ಏನಿದೆ ಅಜೆಂಡಾ, ಅದನ್ನ ನಾವು ಬ್ರೇಕ್ ಮಾಡಬೇಕು. Because ಅವ್ರ ಕೈಲಿ ಏನಾಗುತ್ತೆ ಅದನ್ನ ಮಾಡ್ತಿದ್ದಾರೆ, ಎಷ್ಟಾಗುತ್ತೋ ಅಷ್ಟು ಗೆಲ್ತಿದ್ದಾರೆ. ಅಫ್ಕೋರ್ಸ್ ಇವನ್ ಕ್ಯಾಪ್ಟನ್ಸಿ ಅಂತ ಬಂದ್ರೆ ಬೆಸ್ಟ್ ಆಫ್ the best ಅಲ್ಲಿ ಆಡ್ತಿರ್ತಾರೆ. ಬಟ್ ಕೆಲವೊಂದು ಟೈಮ್ ಅವರು ಅವರೇ ಒಂದ್ಸತಿ ಬಿಟ್ಕೊಟ್ಟಿದ್ದಿದೆ, ಇನ್ನೊಂದ್ಸತಿ ಅವರು ಭವ್ಯ ಅವರು ಒಂದು ಬಾಲ್ ಇದರಲ್ಲಿ ಮೋಸ ಮಾಡಿದ್ರು, ಅದರಿಂದ ಅವರು ಫಸ್ಟೇ ಹೊರಗೋದ್ರು. ಸೊ ಈ ತರ ಕೆಲವೊಂದು ಘಟನೆಗಳು ಕೂಡ ನಡೆದಿದೆ ಅವರ ಕ್ಯಾಪ್ಟನ್ಸಿ ಓಟದ ಟಾಸ್ಕ್ಗಳಲ್ಲಿ. ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ ಮೋಕ್ಷಿತ್ ಅವ್ರು ಗೇಮ್ ಆಡ್ತಿದ್ದಾರೆ, ಟಾಸ್ಕ್ ಆಡ್ತಿದ್ದಾರೆ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಬಿದ್ದು ಆಡ್ತಾ ಗೆಲ್ತಾ ಇದ್ದಾರೆ ಕೂಡ. ಯಾಕೆ ರೆಸಾರ್ಟ್ ಟಾಸ್ಕಲ್ಲಿ ಎಷ್ಟು ಎಂಟರ್ಟೈನ್ ಮಾಡಿದ್ರು, ಎಷ್ಟು ಮಜಾ ಮಾಡಿದ್ರು, ಅದನ್ನೆಲ್ಲ ಎಷ್ಟು ನಗ್ಸಿದ್ದಾರೆ. ಅಂಡ್ ಇವರು ಮ್ಯಾನೇಜರ್ ಮೋಕ್ಷಿತ ಅಂತ ಎಷ್ಟು ಫೇಮಸ್ ಆಗಿದ್ರು. ಇದನ್ನೆಲ್ಲ ನೋಡಿದಾಗ ಏನಂತಾರೆ, ಈ ಅಜೆಂಡಾ ಯಾರು ಮಾಡ್ತಿದ್ದಾರೆ ಅಂತಲೂ ಗೊತ್ತಿದೆ PR ಟೀಮ್ಗಳು. ಸುಮ್ಮನೆ ಅವ್ರ ಕಡೆಯವ್ರು ತುಂಬಾ ಟಾಸ್ಕ್ ಮಾಸ್ಟರ್ಸ್ ಅಂತ ಹೆಸರು ಮಾಡಿದಾರಲ್ಲ, ಸೊ ಅದಕ್ಕೆ ಅದನ್ನ ಇಟ್ಕೊಂಡು ಮೋಕ್ಷಿತ್ ಅವ್ರಿಗೆ ನೆಗೆಟಿವ್ ಮಾಡ್ತಾ ಇದ್ದಾರೆ. ಎಲ್ಲಾನು ದಯವಿಟ್ಟು ತಗೊಳ್ಳಿ, ಎಲ್ಲರೂ ತಲೆಗೆ ಹಾಕೊಳ್ಳಿ. ಇದೆಲ್ಲ ಒಂದು ಫೈನಲ್ 3 ವೀಕ್ಸ್ಗೆ ಇದೆಲ್ಲ ಜಾಸ್ತಿನೇ ಬರುತ್ತೆ, ಅವ್ರ ಮೇಲೆ ನೆಗೆಟಿವ್ ಮಾಡೋದು, ಈ ಥರ ಅಜೆಂಡಾಸ್ ಮಾಡೋದು. ಆ್ಯಂಡ್ ಇದು ಬಿಗ್ ಬಾಸ್ ಟೀಮಿಂದನೇ ಆಗ್ತಿರೋದು ಇನ್ನೂ ಏನಂತಾರೆ ಬೇಜಾರಿನ ಸಂಗತಿ. ಬಟ್ ಸ್ಟಿಲ್ ಮೋಕ್ಷಿತ ಅವ್ರು ವಿನ್ನರ್ ಮಾಡ್ಬೇಕಾ? I think ಇವಾಗಿಂದ ವೋಟ್ಸ್ ಎಷ್ಟು ಕನ್ಸಿಡರ್ ಮಾಡ್ತಾ ಗೊತ್ತಿಲ್ಲ, ಬಟ್ ನಮ್ಮ ಕಡೆಯಿಂದ ಏನಾಗುತ್ತೆ ಅದನ್ನ ಮಾಡೋಣ. ಸೊ ಇದಿಷ್ಟು ಈ ನನ್ನ ಒಂದು ರಿವ್ಯೂ ಆಗಿತ್ತು. ಆ್ಯಂಡ್ ಮೋಕ್ಷಿತ್ ಅವ್ರು ಯಾಕೆ ವಿನ್ ಆಗಬೇಕು ಅನ್ನೋದು ನನ್ನ ಒಂದು ಸ್ಟ್ರಾಂಗ್ ಪಾಯಿಂಟ್ಸ್ ಆಗಿತ್ತು ಇಷ್ಟೂ. ಸೊ ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿದವರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ದಯವಿಟ್ಟು ಮೋಕ್ಷಿತ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you, tata, bye bye.